ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಬಹಳ ದಿನಗಳ ನಂತರ ಒಂದು ಅದ್ಭುತವಾದ ಕವನದ ಮೂಲಕ ನಿಮ್ಮ ಮುಂದೆ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರು ಕಾಯಕದ ಬಗ್ಗೆ ಕವನವನ್ನು ಬರೆಯಬೇಕೆಂದೇ. ಕಾಯಕ ಎಂದರೆ ಕೆಲಸ ಎಂದು ಅರ್ಥ. ಕಾಯಕ ಕಾಯಕವೇ ಕೈಲಾಸ ಎಂಬ ಬಸವಣ್ಣನವರ ನಾಣ್ಣುಡಿಯಂತೆ ನಾವು ಮಾಡುವ ಕೆಲಸದಲ್ಲೇ ಒಳ್ಳೆಯ ಭಕ್ತಿಯನ್ನು ಕಾಣಬೇಕಂತೆ. ನಾವು ಮಾಡುವ ಕೆಲಸದಲ್ಲೇ ಒಳ್ಳೆಯ ಭಕ್ತಿಯನ್ನು ಕಾಣಬೇಕಂತೆ. ಮಾಡುವ ಕೆಲಸದಲ್ಲಿ ಯಾವುದೇ ರೀತಿ ಭೇದ ಭಾವದ ಮನವ ತೋರ್ಪಡಿಸದೆ, ಮಾಡುವ ಕೆಲಸದಲ್ಲಿ ಯಾವುದೇ ರೀತಿ ಭೇದ ಭಾವದ ಮನವ ತೋರ್ಪಡಿಸದೆ ನಿಷ್ಠೆಯಿಂದ ಕೆಲಸ ಮಾಡುವುದು ನೀತಿಯಾಗಿದೆ. ಇದು ನಮ್ಮ ಜೀವನವನ್ನು ಬದಲಾಯಿಸುವ ಒಂದು ಪರಿಯಾಗಿದೆ. ಶ್ರಮಪಟ್ಟು ಒಳ್ಳೆಯ ಮಾರ್ಗದಲ್ಲಿ ಕೆಲಸ ಮಾಡಿ, ಆ ಶ್ರಮದ ಸಂಪಾದನೆಯಿಂದ ಸಹಾಯ ಮಾಡಿ, ಶ್ರದ್ಧೆಯಿಂದ ಯಾವುದೇ ಕೆಲಸವನ್ನಾದರೂ ಮಾಡಿ, ಎಲ್ಲರೊಂದಿಗೆ ಜೀವನದಲ್ಲಿ ಒಡಗೂಡಿ, ಎಲ್ಲರೊಂದಿಗೆ ಜೀವನದಲ್ಲಿ ಒಡಗೂಡಿ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ನಿಜವಾಗಿಯೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ದಾರೆ ಕೆಲವು ವಿಷಯದ ಬಗ್ಗೆ ಕವನವನ್ನು ಬರೆದು ನೀಡಬೇಕೆಂದು. ಸ್ವಲ್ಪ ತಡವಾಗಿದೆ, ನಾನು ನಿಮ್ಮಲ್ಲಿ ಕ್ಷಮೆಯಾಚಿಸುತ್ತಿದ್ದೇನೆ. ಆದರೆ ಮುಂದಿನ ದಿನಗಳಲ್ಲಿ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ ಕವನ ನಿಮಗೆ ಖಂಡಿತವಾಗಿಯೂ ಲಭ್ಯವಾಗಲಿದೆ ಎಂದು ಹೇಳಲು ಇಚ್ಛಿಸುತ್ತೇನೆ. ನಾನು ಹಾಕಿದ ಪೋಸ್ಟ್ಗಳಿಗೆ ಹಾಗೂ ವಿಡಿಯೋಗಳಿಗೆ ನೀವು ದಯವಿಟ್ಟು ಲೈಕ್ ಮಾಡಬೇಕು ಹಾಗೂ ನಿಮ್ಮ ಅನಿಸಿಕೆಗಳನ್ನು, ನಿಮ್ಮ ಮನದಾಳದ ಮಾತುಗಳನ್ನು ನನಗೆ ತಿಳಿಸಬೇಕು. ನನ್ನ ಕವನ ನಿಮಗೆ ಯಾವ ರೀತಿ ನಿಮ್ಮ ಮನವನ್ನು ಮುಟ್ಟುತ್ತಿದೆ ಎಂಬುದನ್ನು ನಾನು ತಿಳಿದುಕೊಳ್ಳಬೇಕೆಂದರೆ ಅದನ್ನು ನೀವು ಕಮೆಂಟ್ ಮಾಡಿದಾಗ ಮಾತ್ರ ಅದನ್ನು ನಾನು ತಿಳಿದುಕೊಳ್ಳಲು ಸಾಧ್ಯವಾಗಿದೆ. ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ.